Agni, forever on fire.
ಇನ್ನು ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರದ ಮೇಲೆ ಅಲ್ಪಸಂಖ್ಯಾತರು ಕಣ್ಣಿಟ್ಟಿದ್ದಾರೆ. ಈ ಕ್ಷೇತ್ರದಲ್ಲಿ ತಮ್ಮದೇ ಅಭ್ಯರ್ಥಿಗೆ, ತಮ್ಮದೇ ಸಮುದಾಯದ ಅಭ್ಯರ್ಥಿಗೆ ಟಿಕೆಟ್ ನೀಡಬೇಕು ಅಂತ ಕಾಂಗ್ರೆಸ್ ಮೇಲೆ ನಿರಂತರವಾಗಿ ಒತ್ತಡ ಹೇರ್ತಾ ಇದ್ದಾರೆ. ತಮ್ಮದೇ ಸಮುದಾಯದ ಅಭ್ಯರ್ಥಿಗೆ ಟಿಕೆಟ್ ನೀಡಬೇಕು ಅಂತ ಅಲ್ಪಸಂಖ್ಯಾತರು ಒತ್ತಡ ಹೇರ್ತಾ ಇದ್ದಾರೆ. ಅಲ್ಪಸಂಖ್ಯಾತರ ಕಣ್ಣು ಇದೀಗ ಈ ಕ್ಷೇತ್ರದ ಮೇಲೆ ಬಿದ್ದಿದೆ. ಕಾಂಗ್ರೆಸ್ನಿಂದ ಅಲ್ಪಸಂಖ್ಯಾತರಿಗೆ ಟಿಕೆಟ್ ನೀಡಬೇಕು ಅಂತ ಅಲ್ಪಸಂಖ್ಯಾತ ಸಮುದಾಯ ಪಟ್ಟು ಹಿಡಿತಾ ಇದೆ. ಒಂದು ವೇಳೆ ಟಿಕೆಟ್ ಕೊಡದೆ ಹೋದ್ರೆ ಅಲ್ಪಸಂಖ್ಯಾತರ ಶಕ್ತಿಯನ್ನ ನಾವು ತೋರಿಸ್ತೀವಿ, ನಾವು ಕೂಡ ನಮ್ಮ ಶಕ್ತಿಯನ್ನ ತೋರಿಸ್ಬೇಕಾಗತ್ತೆ ಅಂತ ಕಾಂಗ್ರೆಸ್ಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೈಕಮಾಂಡ್ ಕಾಂಗ್ರೆಸ್ನ ಹೈಕಮಾಂಡ್ಗೆ ಅಂಜುಮನ್ ಸಂಸ್ಥೆ ಅಧ್ಯಕ್ಷರು ಎಚ್ಚರಿಕೆ ರವಾನೆ ಮಾಡಿದ್ದಾರೆ. ಇನ್ನು ಅಧ್ಯಕ್ಷರಿಂದ ಎಚ್ಚರಿಕೆ ರವಾನೆಯಾದ ಬಳಿಕ ಹಿಂದಿನಿಂದಲೂ ಕೂಡ ಶಿಗ್ಗಾಂವಿ ಕ್ಷೇತ್ರಕ್ಕೆ ಅಲ್ಪಸಂಖ್ಯಾತರಿಗೆ ಟಿಕೆಟ್ ನೀಡಲಾಗಿದೆ. ಹೀಗಾಗಿ ಈ ಬಾರಿಯೂ ಕೂಡ ಶಿಗ್ಗಾಂವಿ ಕ್ಷೇತ್ರಕ್ಕೆ ಮುಸ್ಲಿಂ ಸಮುದಾಯದವರಿಗೆ ಟಿಕೆಟ್ ನೀಡಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಇನ್ನು ಅಂಜುಮನ್ ಸಂಸ್ಥೆಯ ಮುಖ್ಯಸ್ಥರೊಂದಿಗೆ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ಅವರು ಕೇಳಿ.
Haveri ಜಿಲ್ಲೆಯ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆ ಕಾವು ರಂಗೇರಿದೆ. ಒಂದು ಕಡೆ ಅಂತಾರೆ ಟಿಕೆಟ್ಗಾಗಿ ಇಬ್ಬರು ಇಲ್ಲಿ ಅಂತಾರೆ ಭರ್ಜರಿ ಫೈಟ್ ನಡೆಸಿದ್ದಾರೆ. ಇದರ ನಡುವೆ ಒಂದು ಕಡೆ ಅಂತಾರೆ ಟಿಕೆಟ್ಗಾಗಿ ಹದಿನೆಂಟು ಜನ ಅರ್ಜಿಯನ್ನು ಹಾಕಿದ್ದಾರೆ. ಇದರ ನಡುವೆ ಇಲ್ಲಿ ಅಂತಾರೆ ಹುಬ್ಬಳ್ಳಿ ಧಾರವಾಡ ಅಂದರೆ ಎರಡು ಅಂಜುಮನ್ ಸಂಸ್ಥೆಗಳು ಇವತ್ತು ವಾಣಿಜ್ಯ ನಗರಿ ಹುಬ್ಬಳ್ಳಿಯಲ್ಲಿ ಗೌಪ್ಯ ಸಭೆಯನ್ನು ನಡೆಸಿವೆ. ಆ ಸಭೆಯಲ್ಲಿ ಕೆಲವೊಂದಿಷ್ಟು ತೀರ್ಮಾನಗಳನ್ನು ತೆಗೆದುಕೊಂಡಿದ್ದಾರೆ. ಈ ಸಂದರ್ಭಕ್ಕೆ ಇಬ್ಬರು ಅಂಜುಮನ್ ಅಧ್ಯಕ್ಷ ನನ್ನ ಜೊತೆ ಅವ್ರನ್ನ ನಾನು ಮಾತಾಡ್ತೀನಿ. ಸರ್, ಇವತ್ತಿನ ಸಭೆ ಯಾವ ರೀತಿಯಾಗಿ ತೀರ್ಮಾನ ತೆಗೆದುಕೊಂಡ್ರಿ, ಏನೆಲ್ಲ ಚರ್ಚೆ ಮಾಡಿದರೆ ಸಭೆಯಲ್ಲಿ ಅಂತ?
ಶಿಗ್ಗಾಂವ್ ಬೈ ಎಲೆಕ್ಷನ್ ಉಪಚುನಾವಣೆಯ ಕುರಿತು, ಯಾಕಂದ್ರೆ ನಮ್ಮ ಆ ಮತಕ್ಷೇತ್ರ ನಮ್ಮ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಬರ್ತದೆ ಮತ್ತು ಈ ಸಲ ಅಲ್ಲಿ ಸುಮಾರು ಎಂಟು ಸಾವಿರ ಓಟ್ ಕಾಂಗ್ರೆಸ್ಗೆ ಜಾಸ್ತಿ ಬಿದ್ದದ. ಟಿಕೆಟ್ ಕೇಳುವುದು ಎಲ್ಲರಿಗೆ ಹಕ್ಕಿಲ್ಲ, ಅದೇನು ನಾವು ಇದು ಮಾಡೋದಿಲ್ಲ. ಅಂಜುಮನೆ ಇಸ್ಲಾಂ ಹುಬ್ಳಿ, ಅಂಜುಮನೆ ಇಸ್ಲಾಂ ಧಾರವಾಡ ಅಧ್ಯಕ್ಷರಾದಂಥ ಇಸ್ಮಾಯಿಲ್ ತಾಮಡಗರು, ನಮ್ಮ ಡಿ ಸಿ ಸಿ ಪ್ರೆಸಿಡೆಂಟ್ ಆದಂಥ ಅಲ್ತಾಫ್ ಹಳ್ಳೂರವರು, ಕಾರ್ಪೊರೇಟರ್ಸರು ಮತ್ತು ಮುತುವಲ್ಲಿಗಳು, ಎಲ್ಲ ಲೀಡರ್ಸ್ಗಳು ಕೂಡಿ ನಾವು ಚರ್ಚೆ ಮಾಡಿದ್ದೀವಿ. ಪ್ರತಿ ಸಲ ಅಲ್ಲಿ ಎಪ್ಪತ್ತೆರಡನೇ ಇಸ್ವಿಲಿಂದ ಈವರೆಗೆ ನಮ್ಮ ಅಲ್ಪಸಂಖ್ಯಾತರಂದ್ರೆ ಮುಸ್ಲಿಂ ಮೈನಾರಿಟಿಗೆ ಟಿಕೆಟ್ ಕೊಡ್ತಾ ಕೊಡ್ತಾ ಬಂದಾರೆ. ಆರ್ಸ್ನೂ ಬಂದೀವಿ ನಾವು ಅನೇಕ ಸಲ. ಈ ಸಲನೂ ನಾವು ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಿಗೆ, ಮಾನ್ಯ ಮುಖ್ಯಮಂತ್ರಿಯವ್ರಿಗೆ ಮತ್ತು ನಮ್ಮ ಮಂತ್ರಿಗಳು ಆದಂಥ ಜಮೀರ್ ಅಹಮದ್ ಖಾನ್ ಸಾಹೇಬರಿಗೆ ಮತ್ತು ಪೊಲಿಟಿಕಲ್ ಸೆಕ್ರೆಟರಿ ಆದಂಥ ನಸೀರ್ ಸಾಹೇಬರಿಗೆ ಮತ್ತು ಇನ್ಚಾರ್ಜ್ ಮಿನಿಸ್ಟರ್ ಏನು ಇದ್ದಾರೆ ಇಲ್ಲಿ ನಮ್ಮ ಧಾರವಾಡ ಆಯ್ತು, ಅಲ್ಲಿ haveri ಆಯ್ತು, ಪಾಟೀಲ್ ಅವ್ರಿಗೆ, ಸನ್ಮಾನ್ಯ ಸಂತೋಷ್ ಲಾಡ್ ಸಾಹೇಬರವ್ರಿಗೆ ವಿನಂತಿ ಮಾಡ್ಕೊಳ್ತೀವಿ, ಮುಸಲ್ಮಾನರಿಗೆ ಟಿಕೆಟ್ ಕೊಡಬೇಕು. ನಾವು ಅಂಜುಮನೆ ಇಸ್ಲಾಂ ಹುಬ್ಳಿ ಅವ್ರ ಅಂಜು ಹುಬ್ಳಿ ಮತ್ತು ಧಾರವಾಡ ಅಂಜುಮನೆ ಇಸ್ಲಾಂ ಹುಬ್ಳಿ ಕಾರ್ಪೊರೇಟರ್ಸ್ ಎಲ್ಲರೂ ಕೂಡಿ ಪಕ್ಷಕ್ಕೆ ವಿನಂತಿ ಮಾಡ್ತೀವಿ. ನಮಗೆ ಅದು ಬಹಳ ಪರಂಪರೆ ಅದ. ಹುಬ್ಳಿ ಇತ್ತು ಮೊದಲ, ಧಾರವಾಡ ಇತ್ತು, ಶಿಗ್ಗಾಂವ್ನೂ ಇತ್ತು. ಶಿಗ್ಗಾಂವ್ಗೆ ಒಂದು ಮುಸಲ್ಮಾನರಿಗೆ ಮಾತ್ರ ಟಿಕೆಟ್ ಕೊಡಬೇಕನ್ಕಸ ಒತ್ತಾಯ ಮಾಡ್ತೀವಿ. ಇವತ್ತಿನ ಸಭೆ ಈ ಸಭೆಯಲ್ಲಿ ನಾವು ಚರ್ಚೆ ಮಾಡೀವಿ.
ನಾವು ಆಕಾಂಕ್ಷೆ ಇಲ್ಲ ಅಂತ
ಹೈಕಮಾಂಡ್ಗೆ ಮನವಿ ಮಾಡ್ತೀರಿ, ಲೆಟರ್ ಗಿಟರ್ ಏನು ಬರೀತೀರಿ
ಅಲ್ಲ, ಹೈಕಮಾಂಡ್ ಮನವಿನ ಮಾಡ್ತೀವಿ, ಸಿದ್ದರಾಮಯ್ಯ ಅವ್ರಿಗೆ ಭೇಟಿ ಆಗ್ತೀವಿ, ಡಿ ಕೆ ಶಿವಕುಮಾರ್ ಭೇಟಿ ಆಗ್ತೀವಿ, ದಿಲ್ಲಿ ಹೋಗ್ಬೇಕಂದ್ರೆ ಹೋಗ್ತೀವಿ. ಆದರೆ ಈ ಈ ಟಿಕೆಟ್ ಮುಸಲ್ಮಾನ್ ಕೊಡುವಂತ ಏನು ಪ್ರಯತ್ನ ಮಾಡ್ಬೇಕು, ಎಲ್ಲರೂ ಕೂಡ ಪ್ರಯತ್ನ ಮಾಡ್ತೀವಿ.
ಸರ್? ಇಬ್ಬರು ನಾಯಕರಿಗೆ ಆಗಲಂದ್ರೆ ಟಿಕೆಟ್ಗಾಗಿ ಕಚ್ಚಾಡ್ತಿದ್ದಾರೆ. ಒಂದು ಕಡೆ ಅಂದರೆ ಮಾಜಿ ಶಾಸಕ ಅಜಂಪೀರ್ ಖಾದ್ರಿ ಇರ್ಬೋದು, ಇನ್ನೊಂದು ಕಡೆ ಅಂತಾರೆ ಅಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪರಾಭವಗೊಂಡಂತಹ ಎಸ್ ಖಾನ್ ಪಠಾಣ್ ಇರ್ಬೋದು.
ಇಲ್ಲ, ಒಂದು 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 ಕೆಲಸ ಮಾಡಿರಿ, ಯಾವ ಸಮಾಜ ಒಳಗೆ ಕಚ್ಚಾಟ ಇಲ್ಲ ಆ ಸಮಾಜ ಕೊಡ್ರಲ್ಲ. ಯಾ ಯಾವ ಸಮಾಜ ಒಳಗಿಲ್ಲ ಕಚ್ಚಾಟ,
ಎಲ್ಲ ಕಡೆ ಇರೋದೆ
ಯಾವ ಸಮಾಜ ಇಲ್ಲ ಅವ್ರಿಗೆ ಕೊಡ್ರಿ. ಯಾವ ಸಮಾಜ ಒಳಗೆ ಕಚ್ಚಾಟ ಇಲ್ಲ ಒಂದದಲ್ಲ ಆ ಸಮಾಜ ಇವ್ರು ಕೊಡ್ರಿ. ಎಲ್ಲ ಸಮಾಜ ಒಳಗೆ ಕಚ್ಚಾಟ ಐತಿ. ಈಗ ಧಾರವಾಡ ಅಂಜುಮನ್, ಹುಬ್ಳಿ ಅಂಜುಮನ್ ನಾವು ಬಡ್ದಾಡ್ತೀವಿ, ಆಮೇಲೆ ನಾವು ಒಂದು ಪ್ಲಾಟ್ಫಾರ್ಮ್ ಮೇಲೆ ಇಲ್ಲೇ ಮತ್ತೆ ಮಾಡ್ದು. ಯಾವ ಸಮಾಜ ಕಚ್ಚಾಟಿ ನೀವು ಹೇಳ್ಬಿಡ್ರಿ ಏನು ನೋಡು.
ಅಲ್ಲ, ಒಟ್ಟು ಯಾರಿಗೆ ಟಿಕೆಟ್ ಕೊಟ್ಟರು ಒಗ್ಗಟ್ಟಿನ ಚುನಾವಣೆ ಮಾಡ್ತೀರಿ, ಗೆಲ್ಲಿಸ್ಕೊಂಡ್ ಬರ್ತೀರಿ ಸರ್.
ನಾವು ನಾವು ನಾವೆಲ್ಲ ಮಾಡಿ ಒಗ್ಗಟ್ಟಿನ ಮಾಡ್ತೀವಿ.
ಮುಸಲ್ಮಾನ್ ಕೊಡ್ಬೇಕಾ?
ನಾವು ಮುಸಲ್ ನಾವು ಮಾಡೋದಿಲ್ಲ, ಅಲ್ಲಿ ಜನರು ಒಗ್ಗಟ್ಟಿನ ಮಾಡ್ತಾರೆ. ಯಾರಿಗೆ ಟಿಕೆಟ್ ಕೊಡ್ತಾರೆ ಅವ್ರದ್ದು ಮಾಡ್ತಾರೆ, ಅವ್ರು ಏನು ಡಿಫ್ರೆನ್ಸ್ ಇಲ್ಲ. ಟಿಕೆಟಿಗೆ ಕಚ್ಚಾಟ ಅಷ್ಟೋದು. ಈಗ ಟಿಕೆಟಿಗೆ ಎಲ್ಲರೂ ಕಚ್ಚಾಡ್ತಾರೆ, ನಮ್ಮಲ್ಲಿ ನಿಮ್ಮ ನಾಲ್ಕೈದು ಮಂದಿ ಅರ್ಜಿ ಹಾಕ್ತಾರೆ, ಹಾಕ್ಬಾರ್ದು ಅಂತ ಏನು ರೂಲ್ಸ್ ಇಲ್ಲ. ಅದಕ್ಕೆ ಟಿಕೆಟಿಗೆ ಕಚ್ಚಾಟ ಅದು. ಇಲೆಕ್ಷನ್ಗೆ ಏನು ಕಚ್ಚಾಟ ಇಲ್ಲ, ಇಲೆಕ್ಷನ್ ಎಲ್ಲರೂ ಒಂದಾಗಿ ಮಾಡ್ತೀವಿ. ಮತ್ತು ಕಚ್ಚಾಟ ಅನ್ನೋ ಶಬ್ದ ನಮ್ಮ ಸಮಾಜದಿಂದ ನೀವು ತೆಗೀರಿ, ಎಲ್ಲ ಸಮಾಜದೊಳಗೆ ಕಚ್ಚಾಟ ಐತಿ.
ಒಂದಾಗಿ election.
ಯಾವಾಗ ಇಲೆಕ್ಷನ್ ಮಟ್ಟಿಗೆ, ಇಲೆಕ್ಷನ್ ಆದ್ಮೇಲೆ ಎಲ್ಲರೂ ಕೂಡಿ ಮಾಡ್ತಾರೆ.
Okay, thank you sir.
Mention.
ಈಗಾಗಲೇ ಅಂತಂದರೆ ನಾವು ಎರಡೂ ಅಂಜುಮನ್ ಸಂಸ್ಥೆ ಒಂದು ತೀರ್ಮಾನ ಮಾಡಿದ್ದೀವಿ. ಈ ಸಂಬಂಧಪಟ್ಟಾಗೆ ನಾವು ದಿಲ್ಲಿಗಾದರೂ ಹೋಗ್ತೀವಿ. ಈಗಾಗಲೇ ಅಂತಂದರೆ ಸಿದ್ದರಾಮಯ್ಯ ಇರ್ಬೋದು ಮತ್ತು ಕಡೆ ಡಿ ಸಿ ಶಿವಕುಮಾರ್ ಇರ್ಬೋದು, ಇವರೆಲ್ಲರಿಗೂ ಮನವಿ ಮಾಡ್ತೀವಿ. ಅವಶ್ಯಕತೆ ಬಂದರೆ ದಿಲ್ಲಿಗೆ ಹೋಗ್ತೀವಿ. ಈ ಒಂದು ಕ್ಷೇತ್ರ ಅಂದರೆ ಶಿಗ್ಗಾಂವ್ ವಿಧಾನಸಭಾ ಕ್ಷೇತ್ರಕ್ಕೆ ಮುಸ್ಲಿಮರಿಗೆ ಕೊಡಬೇಕು, ಇದನ್ನು ಬಿಟ್ಟು ಬೇರೆ ಸಮುದಾಯಕ್ಕೆ ಕೊಡಬಾರ್ದು ಅಂತೇಳಿ ಇವತ್ತಿನ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ. ಒಂದು ವೇಳೆ ಕೊಟ್ಟರೆ ನಮ್ಮ ಸಮುದಾಯ ಶಕ್ತಿ ಏನನ್ನು ತೋರಿಸ್ತೀವಿ ಅನ್ನೋದು ಅಂಜುಮನ್ ಸಂಸ್ಥೆಯ ಮುಖ್ಯಸ್ಥರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರಗುಪ್ಪ, ಟಿವಿ ಫೈವ್ ಹುಬ್ಬಳ್ಳಿ.